puneeth rajkumar movie ಯಾವ್ದು ನೋಡಿಲ್ಲ ಅಂತ ಕೇಳಿದ್ರೆ ಹೇಳ್ಬೋದು, ಎಲ್ಲದೂ ನೋಡಿದೀವಿ. ಅಯ್ಯೋ ಹೇಗ್ ಅನಿಸ್ತಾ ಇದೆ ಅಂತ ಕೇಳಕ್ ಹೋಗ್ಬೇಡಿ, ಅದೊಂಥರ ದುಃಖ ಸಂಗತಿ ಅಂತ ಹೇಳ್ಬೋದು. ಅದು ರಿಯಲಿ ಅದ್ರ ಬಗ್ಗೆ ಮಾತಾಡಕ್ಕೂ ಇಷ್ಟ ಇಲ್ಲ. ಅವ್ರು ನೆನ್ಸ್ಕೊಂಡ್ರೆ ಒಂಥರ ಸಿನಿಮಾ ಇಂಡಸ್ಟ್ರಿ ಅಂದ್ಮೇಲೆ ಯೂನಿಟಿ ಅನ್ನೋದು ಇರ್ಬೇಕು, ಓಕೆನಾ? ಅದು ಇಲ್ಲ ಅಂತ ಅನ್ಸುತ್ತೆ. ಒಗ್ಗಟ್ಟಿದ್ರೇನೆ ಬಲ, ಸೊ ಒಗ್ಗಟ್ಟೆ ಇಲ್ಲ ಅಂತ ಅನ್ಸುತ್ತೆ. ಓ ನಮಸ್ಕಾರ ಸರ್, ಬಸವರಾಜ್ ಅಂತ.
ಹೆಸರು? ಯಾವ ಊರು ಸರ್ ನಿಮ್ದು?
ನಮ್ದು ಕಾರಟಗಿ ಅಂತ ಹೇಳಿ, ಗಂಗಾವತಿ ಹತ್ರ.
ಸರ್, ನೀವು ಯಾವ ನಾಯಕ ನಟನ ಅಭಿಮಾನಿ?
ನಾವು ಬಂದ್ಬಿಟ್ಟು puneeth rajkumar ಅಭಿಮಾನಿ ಸರ್.
ಯಾವ ರೀಸೆಂಟ್ ಆಗಿ puneeth rajkumar ಯಾವ ಮೂವಿ ನೋಡಿದ್ರಿ?
puneeth rajkumar movie ಯಾವ್ದು ನೋಡಿಲ್ಲ ಅಂತ ಕೇಳಿದ್ರೆ ಹೇಳ್ಬೋದು, ಎಲ್ಲದೂ ನೋಡಿದೀವಿ.
ಸೂಪರ್ ಸರ್. ಸರ್, puneeth rajkumar ಅವರು ನಮ್ಮನ್ನೆಲ್ಲ ಆಗಲಿ ಈಗ ಎರಡೂವರೆ ವರ್ಷ ಆಗ್ತಾ ಬಂತು, ಹೇಗೆ ಅನಿಸುತ್ತೆ ಸರ್ ನಿಮಗೆ?
ಅಯ್ಯಯ್ಯೋ ಹೇಗ್ ಅನಿಸ್ತಾ ಇದೆ ಅಂತ ಕೇಳಕ್ ಹೋಗ್ಬೇಡಿ, ಅದೊಂಥರ ದುಃಖ ಸಂಗತಿ ಅಂತ ಹೇಳ್ಬೋದು. ಅದು ರಿಯಲಿ ನೆನ್ಸ್ಕೊಳಕ್ ಆಗಲ್ಲ.
ಸರ್, ಎಲ್ಲ ಹೀರೋಗಳ
ಅದು ಅವ್ರು ಅಗಲಿರೋದು ನಮ್ಗೆ ತುಂಬಾ ನೋವಾಗಿದೆ.
ಎಲ್ಲ ಹೀರೋಗಳ ಹೊಸ ಹೊಸ ಪಿಕ್ಚರ್ಗಳು ಅನೌನ್ಸ್ ಆಗ್ತಾ ಇದೆ, ನಮ್ಮ ಪವರ್ ಸ್ಟಾರ್ puneeth rajkumar ಬಿಟ್ಟು.
ಹ್ಮ್
ಬಹಳ ಬೇಜಾರಾಗ್ತಿದೆ ಅಲ್ವಾ ಸರ್ ಈ ವಿಷಯದಲ್ಲಿ?
ಅಯ್ಯೋ ತುಂಬಾ ಬೇಜಾರಾಗ್ತಾ ಇದೆ ಸರ್, ಅದ್ರ ಬಗ್ಗೆ ಮಾತಾಡಕ್ಕೂ ಇಷ್ಟ ಇಲ್ಲ. ಅವ್ರು ನೆನ್ಸ್ಕೊಂಡ್ರೆ ಒಂಥರ, ಅವ್ರು ಮೂವಿಲಿ ಏನಿದೆ ಏನಿಲ್ಲ ಅಂತ ನಾವು ನೋಡ್ತಾ ಇರ್ಲಿಲ್ಲ ಸರ್. ಸ್ಕ್ರೀನ್ ಮೇಲೆ ಬಂದು ಹೋದ್ರೇನೆ ಸಾಕು, ತುಂಬಾ ಖುಷಿ ಆಗ್ತಾ ಇತ್ತು ನಮ್ಗೆ. ಅವ್ರು ಅವ್ರು ನೋಡಕ್ಕೆ ಒಂಥರ ಚಂದ ಸರ್ ಸ್ಕ್ರೀನ್ ಅಲ್ಲಿ.
ಹಾ, ಖಂಡಿತ ಸರ್. ಈಗ ಈಗ ಫ್ಯಾನ್ಸ್ ವಾರ್ ಅಂತ ನೋಡಿದೀರಾ ಸೋಷಿಯಲ್ ಮೀಡಿಯಾಗಳಲ್ಲಿ, ಎದುರುಗಡೆ ಎದುರ ಬದ್ರ ಯಾವ್ದು ಫ್ಯಾನ್ಸ್ ವಾರ್ಗಳನ್ನ ನೋಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹೀರೋಗಳಿಗೆ ಬೈದು ಬಿಟ್ಟು ಪೋಸ್ಟ್ಗಳು ಹಾಕೋದು, ಇಲ್ಲ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡೋದು, ಇದ್ರ ಬಗ್ಗೆ ನೀವೇನಂತೀರ?
ಆ ತರದ್ದೆಲ್ಲ ನೋಡಿದಾಗ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಒಂದು ಸಿನಿಮಾ ಇಂಡಸ್ಟ್ರಿ ಅಂದ್ಮೇಲೆ ಯೂನಿಟಿ ಅನ್ನೋದು ಇರ್ಬೇಕು, ಓಕೆನಾ? ಅದು ಇಲ್ಲ ಅಂತ ಅನ್ಸುತ್ತೆ. ಒಗ್ಗಟ್ಟಿದ್ರೇನೆ ಬಲ, ಸೊ ಒಗ್ಗಟ್ಟೆ ಇಲ್ಲ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಇವಾಗ ಒಬ್ಬ ಹೀರೋ ಒಂದು ಒಳ್ಳೆ ಮೂವಿ ಮಾಡ್ದ ಅಂದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ರೇನೆ ಕನ್ನಡ ಇಂಡಸ್ಟ್ರಿ ಬೆಳೆಯಕ್ಕಾಗೋದು. ಇವ್ರು ನನ್ನ ಹೀರೋ, ನಾನು ಇದನ್ ಮಾತ್ರ ನೋಡ್ತೀನಿ, ಇವ್ರು ನನ್ನ ಹೀರೋ ಅಲ್ಲ, ನಾನು ನೋಡಲ್ಲ, ಆ ತರದ್ದೆಲ್ಲ ಇರೋದ್ರಿಂದ ಹಿಂಗಾಗಿನೇ ನಮ್ ಕನ್ನಡ ಇಂಡಸ್ಟ್ರಿ ಅಷ್ಟೊಂದು ಮುಂದೆ ಹೋಗಕ್ ಆಗ್ತಾ ಇಲ್ಲ ಸರ್.
ಸೊ ಈಗ ಪ್ಯಾನ್ ಇಂಡಿಯಾ ಮೂವಿಗಳಂತ ಮಾಡ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ ನಿಮ್ಮ ನಿಮ್ಮ ಅನಿಸಿಕೆ?
ಪ್ಯಾನ್ ಇಂಡಿಯಾ ಅನ್ನೋದೇ ನೋಡಿ ಸರ್, ಅದು ಯಾವ ತರ ಅಂತ ಹೇಳಿದ್ರೆ ಇಂಡಿಯಾ ಲೆವೆಲ್ಗೆ ತಗೊಂಡು ಹೋಗುವಂತ ಮೂವಿಗಳು, ಅದು ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಯಾವುದೇ ಆಗಿರ್ಲಿ, ಆ ತರದಕ್ಕೆಲ್ಲ ಪ್ರೋತ್ಸಾಹ ಮಾಡಬೇಕು. ಬಟ್ ಕರ್ನಾಟಕ ಅಂತ ಬಂದಾಗ ಕನ್ನಡ ಮೂವಿಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ಬೇಕು. ಈ ವಾರ್ಗಳೆಲ್ಲ ಮಾಡೋದ್ರಿಂದ ಏನು ಯೂಸು ಆಗಲ್ಲ. ಏನ್ ಬೆನಿಫಿಟ್ ಇದೆ ಹೇಳಿ ಸರ್ ವಾರ್ಗಳು ಮಾಡೋದ್ರಿಂದ? ಅವ್ರು ಎಲ್ಲಿರೋರು ಅವ್ರವ್ರು ಆರಾಮಾಗಿದ್ದಾರೆ. ನೀವು ನಾನು ಅವ್ರ ಫ್ಯಾನು, ನೀನ್ ಇವ್ರ ಫ್ಯಾನು ಅಂತ ಹೇಳ್ಕೊಂಡು ನೀವು ನೀವು ಹೊಡೆದಾಡ್ತಾ ಇದ್ದೀರ ಹೊರತಾಗಿ ಅಲ್ಲಿ ಏನು ಸಿಗ್ತಾ ಇಲ್ಲ ಸರ್ ನಿಮ್ಗೆ.
ಸೊ ಈಗ ಫ್ಯಾನ್ಸ್ ಅವ್ರು ಮಾಡ್ತಿರುವಂತ ಕೆಲವು ಪೇಜ್ಗಳಿಗೆ ಅಥವಾ ಕೆಲವು ಅವರ ಅಭಿಮಾನಿಗಳಿಗೆ ಏನ್ ಹೇಳಕ್ಕೆ ಇಷ್ಟ?
ನಾನು ಹೇಳೋದು ಏನಂತ ಹೇಳಿದ್ರೆ, ಅಭಿಮಾನ ಮನಸ್ಸಲ್ಲಿ ಇರ್ಬೇಕು. ಅದನ್ನ ಯಾವ್ದು ಆ, ಎಲ್ಲೂ ತೋರ್ಸ್ಕೊಳಕ್ ಹೋಗ್ಬೇಡಿ. ನಾನು ಅವ್ರ ಅಭಿಮಾನಿ, ಇವ್ರಿಗೆ ಈ ತರ ಮಾಡ್ತೀನಿ, ಆ ತರ ಮಾಡ್ತೀನಿ ಅಂತ ಎಲ್ಲರನ್ನೂ ಪ್ರೋತ್ಸಾಹ ಮಾಡಿ ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಅಂತ ಹೇಳ್ತೀನಿ sir.
Super sir, thank you sir, thank you very much.
Thank you, thank you Vadiraj ಅವರೇ.
ನಾವು ದರ್ಶನ್ ಅಭಿಮಾನಿ.
Darshan ಅವ್ರ ರೀಸೆಂಟ್ ಮೂವಿ ಯಾವ್ದು ನೋಡಿದ್ದೀರಾ ಸರ್?
ಕಾಟೇರ. ಎಲ್ಲಾ ಸ್ಟಾರ್ ನಟರಿಗೂ ಎಲ್ರಿಗೂ ಅವ್ರವ್ರ ಅಭಿಮಾನಿಗಳು ಇರ್ತಾರೆ. ಅವ್ರವ್ರ ಅಭಿಮಾನಿ ಈಗ shivanna ನು ಮಾಡ್ತಿದ್ದಾರೆ, ಎಲ್ಲ ಸ- sudeep ಇದ್ದಾರೆ, ಎಲ್ರು ಇದ್ದಾರೆ. ಎಲ್ರಿಗೂ ಇಲ್ಲೇ ನೋಡಿ ನೀವು ಬೆಂಗಳೂರಲ್ಲೇನೆ ಎಷ್ಟೋ ಥಿಯೇಟರ್ ಅಲ್ಲಿ ಎಲ್ಲ ಔಟ್ಸೈಡ್ ಸಿನಿಮಾನೇ ಇದೆ, ಯಾವ್ದು ಕನ್ನಡ ಸಿನಿಮಾ ಜಾಸ್ತಿ ಇರಲ್ಲ.